ದೊಡ್ಡಬಾಣಸವಾಡಿ ಗ್ರಾಮದ ಸೋಮೇಶ್ವರ ಅಭಿವೃದ್ಧಿ ಸಮಿತಿ ವತಿಯಿಂದ ಶ್ರೀ ಸೋಮೇಶ್ವರ ದೇವಸ್ಥಾನದ ಪುನರ್ ಪ್ರತಿಷ್ಠಾಪನೆ ಮತ್ತು ನವಗ್ರಹ ದೇವಸ್ಥಾನ ನಾಗರಕಲ್ಲು ಅರಳಿಕಟ್ಟೆ ಪ್ರತಿಷ್ಠಾಪನಾ ಸಮಾರಂಭವನ್ನು ಏಪ್ರಿಲ್ ಮೂವತ್ತರಂದು ಹಮ್ಮಿಕೊಳ್ಳಲಾಗಿದೆ ಎಂದು ಕರ್ನಾಟಕ ಸಂಘದ ಅಧ್ಯಕ್ಷ ಪ್ರೊಫೆಸರ್ ಜಯಪ್ರಕಾಶ್ ಗೌಡ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸದರಿ ಕಾರ್ಯಕ್ರಮದ ಪ್ರಯುಕ್ತ ದೇವಾಲಯದಲ್ಲಿ ಏಪ್ರಿಲ್ ಇಪ್ಪತ್ತೆಂಟರಿಂದ ಮೂವತ್ತರವರೆಗೆ ವಿವಿಧ ಪೂಜಾ ಕಾರ್ಯಕ್ರಮಗಳು ನಡೆಯಲಿದ್ದು, ಏಪ್ರಿಲ್ ಮೂವತ್ತರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಅನ್ನ ಸಂತರ್ಪಣೆ ನಡೆಯಲಿದೆ ಎಂದರು. ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ಆದಿಚುಂಚನಗಿರಿ ಪೀಠಾಧ್ಯಕ್ಷ ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿ, ಕೊಮ್ಮೇರಳ್ಳಿ ಶಾಖಾ ಮಠದ ಪುರುಷೋತ್ತಮಾನಂದನಾಥ ಸ್ವಾಮೀಜಿ ವಹಿಸಲಿದ್ದು, ಕೇಂದ್ರ ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಸಚಿವ ಎಚ್ ಡಿ ಕುಮಾರಸ್ವಾಮಿ, ರಾಜ್ಯ ಕೃಷಿ ಸಚಿವ ಎನ್ ಚಲುವರಾಯಸ್ವಾಮಿ ಉದ್ಘಾಟಿಸಲಿದ್ದು, ಶಾಸಕ ಪಿ ರವಿಕುಮಾರ್ ಗೌಡ ಅಧ್ಯಕ್ಷತೆ ವಹಿಸುವರು ಎಂದು ಹೇಳಿದರು.
ಒಂದು ಏಳ್ನೂರು ಎಂಟುನೂರು ವರ್ಷಗಳ ಹಿಂದಿನ ಒಂದು ದೇವಸ್ಥಾನ ಇತ್ತು, ತುಂಬ ಶಿಥಿಲ ಆಗಿತ್ತು. ಅದನ್ನು ಪುನರ್ ಕೃಷ್ಣಸ್ವಾಮಿ, ಬಿ ಎಸ್ ಶಿವರಾಮೇಗೌಡ, ಪಟೇಲ್ ಸಿದ್ದರಾಜು, ಸೋಮೇಶ್ವರ ದೇವಸ್ಥಾನ ಒಂದು, ಅದು ಎಲ್ರಿಗೂ ಸೇರಿದಂಥ ಒಂದು ದೇವಸ್ಥಾನ. ಸುಮಾರು ಆರುನೂರು ಏಳ್ನೂರು ವರ್ಷದ ಚೋಳರ ಕಾಲದ ದೇವಸ್ಥಾನ ಅದು ಅಂತ ಹೇಳ್ತಿದ್ರು. ಅದೆಲ್ಲ ಸಂಪೂರ್ಣವಾಗಿ ಕುಸಿತಿತ್ತು. ಅದನ್ನು ಸಂಪೂರ್ಣವಾಗಿ ತೆರವುಗೊಳಿಸಿ ಸುಮಾರು ಒಂದು ಕೋಟಿ ಗಿರು ಮಿಗಿಲಾಗಿ ಸುಮಾರು ಒಂದು ಕೋಟಿ ಒಂದು ಕೋಟಿ ಹತ್ತು ಲಕ್ಷ ಆಗಿರ್ಬೋದು. ಒಂದು ಸಣ್ಣ ಗ್ರಾಮ ಅದು, ಒಂದು ನೂರು ನೂರ ಇಪ್ ನೂರತ್ತು ಮನೆಗಳಿರುವಂಥ ಒಂದು ಗ್ರಾಮ. ಇಡೀ ಊರಿನ ಜನತೆ, ಸ್ನೇಹಿತರು, ಅದರ ಭಕ್ತರು ಎಲ್ಲರೂ ಕೂಡ ಸಹಕಾರ ನೀಡೋದ್ರಿಂದ ಇವತ್ತು ಅದ್ಭುತವಾಗಿ ಒಂದು ದೇವಸ್ಥಾನ ಆಗಿದೆ. ಅದಕ್ಕೆ ಅಲ್ಲೆಲ್ಲ ಸುತ್ತ ಪಾರ್ಕ್ ಗಿರ್ಕೆಲ್ಲ ಮಾಡಿದ್ದೀವಿ. ಅದನ್ನು ನಾಳೆ ವಿದ್ಯುಕ್ತವಾಗಿ ನಾಡಿದ್ದು ಉದ್ಘಾಟನೆ ಮಾಡ್ತಾಯಿದ್ದಾರೆ. ಪ್ರಮುಖವಾಗಿ ನಮ್ಮ ರವಿಕುಮಾರ್ ಗಣಿಗ ಅವರು ಅಧ್ಯಕ್ಷತೆ ವಹಿಸ್ತಾರೆ, ಚಲುವರಾಯಸ್ವಾಮಿ ಅವರು ಬರ್ತಾರೆ, ಕುಮಾರಸ್ವಾಮಿ ಅವ್ರನ್ನೂ ಕರೆದಿದ್ದೀವಿ. ಇನ್ನು ಉಳಿದಂತೆ ಎಲ್ಲ ಸಿ ಎಸ್ ನಿರ್ಮಲಾನಂದ ಸ್ವಾಮೀಜಿಯವ್ರ ದಿವ್ಯ ಸಾನ್ನಿಧ್ಯ, ಪುರುಷೋತ್ತಮಾನಂದ ಸ್ವಾಮೀಜಿಯವರು ಬರ್ತಾರೆ. ನಾಳೆ ಬುಧವಾರ ಹನ್ನೆರಡು ಗಂಟೆಗೆ ಅದು ಉದ್ಘಾಟನೆ ಆಗುತ್ತೆ. ನಮ್ಮ ಸಾಕಷ್ಟು ಜನ ನಮಗೆ ದಾನಿಗಳು ಸಹಾಯ ಮಾಡಿದ್ದಾರೆ. ಅವರೆಲ್ಲರ ಹೆಸರನ್ನು ನಾವು ಇಲ್ಲಿ ಹೇಳಲಿಕ್ಕಾಗೋದಿಲ್ಲ, ಅಲ್ಲಿ ಹಾಕ್ತಾಯಿದ್ದೀವಿ. ಇಷ್ಟು ಜನ ಪ್ರಮುಖವಾಗಿ ಬರ್ತಾರೆ ಎನ್ನುವಂಥದ್ದು. ಶ್ರೀನಿವಾಸ್ ಅವರು ಕೊನೆಯ ದಿನಗಳಲ್ಲಿ, ಅವರು ಎಮ್ ಎಲ್ ಎ ಆಗಿದ್ದ ಕೊನೆಯ ದಿನದಲ್ಲಿ, ಚುನಾವಣೆ ಇನ್ನೇನು ಸತ್ರ ಬರುವಾಗ ಅವ್ರನ್ನ ರಿಕ್ವೆಸ್ಟ್ ಮಾಡಿಕೊಂಡಾಗ ಅವರು ಬಂದು ಅದಕ್ಕೊಂದು ರೀತಿಯ ಶಂಕುಸ್ಥಾಪನೆಯನ್ನು ಮಾಡಿದವರೇ ಅವರು. ಶಂಕುಸ್ಥಾಪನೆ ಮಾಡಿ ಸುಮಾರು ಹದಿನೈದು ಲಕ್ಷ ರೂಪಾಯಿಗಳನ್ನು ಅವರು ಅನುದಾನವನ್ನು ನೀಡಿದರು. ಅವರ ಅನುದಾನದಲ್ಲಿ ಅಲ್ಲಿ ಪ್ರಾರಂಭವಾದದ್ದು ಈಗ ಎಲ್ಲರ ಸಹಕಾರದಿಂದ ಮುಕ್ತಾಯ ಆಗಿದೆ. ಅವತ್ತು ನಮ್ಮ ಊರಿನ ಹೆಣ್ಣುಮಕ್ಕಳು, ವಿಶೇಷವಾಗಿ ಎಲ್ಲ ಹೆಣ್ಣುಮಕ್ಕಳು ಕೂಡ ಹಣ ಕೊಟ್ಟಿದ್ದಾರೆ. ಮತ್ತು ನಮ್ಮ ಸುತ್ತಮುತ್ತಲಿನ ಊರಿನವರು ಕೂಡ ಹಣ ಕೊಟ್ಟಿದ್ದಾರೆ. ಆಮೇಲೆ ನಮ್ಮ ಎಮ್ ಎಲ್ ಎಗಳು ಕೂಡ, ಈಗಿನ ಎಮ್ ಎಲ್ ಎಗಳು ಕೂಡ ಅನುದಾನವನ್ನು ಅವರು ಕೊಟ್ಟು ಅದನ್ನು ಮುಕ್ತಾಯ ಮಾಡಿದ್ದಾರೆ. ಕಾರ್ಕಳದ ಒಬ್ಬ ಶಿಲ್ಪಿ, ಈಗೇನು ಅವನೆಲ್ಲ ಕಡೆಯೂ ಅವರೇ ಮಾಡ್ತಾಯಿದ್ದಾರೆ ಅಂತ ಕಾಣಿಸುತ್ತೆ, ಉಮಾಶಂಕರ್ ಅನ್ನುವಂಥ ಶಿಲ್ಪಿ ಅದನ್ನು ಮಾಡಿದ್ದಾರೆ. ಪೂರ್ಣ ಕ ಕಲ್ಲು ಕಟ್ಟಡ ಅದು, ಅದು ಒಂದು ಸುಂದರವಾಗಿ ಮೂಡಿ ಬಂದಿದೆ. ಭಾಳ ದಿವಸಗಳ ಕನಸು ಅದು, ನಮ್ಮ ಇಡೀ ದೇವಸ್ಥಾನದ ಊರಿನವ್ರ ಕನಸು ಅದು. ಅದೊಂದೇ ಇದ್ದಂಥ ದೇವಸ್ಥಾನ ಅದು, ಸೋಮೇಶ್ವರ ದೇವಸ್ಥಾನ. ಅದನ್ನು ಮುಗಿಸಿದ್ದೀವಿ. ಇವರೆಲ್ಲರ ಸಹಕಾರ ಮತ್ತು ಶ್ರಮದಿಂದ ಆ ದೇವಸ್ಥಾನ ಆಯಿತು ಅನ್ನೋದೇ ನನಗೆ ವೈಯಕ್ತಿಕವಾಗಿ ಸಂತೋಷವನ್ನು ತಂದುಕೊಟ್ಟಿದೆ. ನಮ್ಮ ಪಟೇಲ್ ಸಿದ್ದರಾಜು, ಶಿವರಾಮು, ಕೃಷ್ಣಸ್ವಾಮಿ ಇವರೆಲ್ಲರೂ ಬಹಳ ಒತ್ತಾಸೆಯಿಂದ ಊರಿನ ಜನ ಎಲ್ಲ ಸೇರಿ ಅದು ಮಾಡಿದ್ದಾರೆ.
ಗೋಷ್ಠಿಯಲ್ಲಿ ದೊಡ್ಡಬಾಣಸವಾಡಿ ಗ್ರಾಮದ ಯಜಮಾನರುಗಳಾದ ಬಿಎಸ್ ಕೃಷ್ಣಸ್ವಾಮಿ, ಬಿಎಸ್ ಶಿವರಾಮೇಗೌಡ, ಪಟೇಲ್ ಸಿದ್ದರಾಜು ಇದ್ದರು.